RCB ಗೆಲ್ಲುತ್ತೆ, ಪಂಜಾಬ್ ಮನೆಗೆ ಹೋಗುತ್ತೆ. ಜೈ RCB, ಈ ಸಲ ಕಪ್ ನಮ್ದೆ.
ಹೋಮ್ ಟೌನ್ ಇದೆ, ಆದ್ರೆ ಚಿನ್ನಸ್ವಾಮಿಯಲ್ಲಿ ಈ ಸತಿ ಕರ್ಸ್ ತರ ಆಗ್ತಿದೆ. ಎರಡು ಮ್ಯಾಚ್ ಸೋತಿದ್ದಾರೆ. So we hope for the best, that's all.
ಅಂದ್ರೆ ಎರಡ್ ಮ್ಯಾಚ್ ನೋಡಿದ್ಮೇಲೆ ಏನ್ ಮಿಸ್ಟೇಕ್ ಆಯ್ತು ಇಲ್ಲಿ ಹೋಮ್ ಟೌನ್ ಅಲ್ಲಿ?
ಏನ್ ಮಿಸ್ಟೇಕ್ ಅಂದ್ರೆ ಅವ್ರಿಗೆ ದೊಡ್ಡ ಸ್ಕೋರ್ ಮಾಡಕ್ ಆಗ್ಲಿಲ್ಲ ಅಷ್ಟೇ. ಅಲ್ಲಿ ಬ್ಯಾಟಿಂಗ್ ಸ್ವಲ್ಪ ಪರ್ಫಾರ್ಮೆನ್ಸ್ ಕೆಟ್ಟದಾಗಿತ್ತು ಅಷ್ಟೇ.
ಪಂಜಾಬ್ ಅವ್ರು ಸ್ಟ್ರಾಂಗ್ ಆಗಿದ್ದಾರೆ ಅಂತ ಅನ್ಸುತ್ತಾ?
ಅವ್ರು ಈ ಸತಿ ಚೆನ್ನಾಗಿ ಮಾಡ್ತಿದ್ದಾರೆ, ಅವ್ರ ಹತ್ರ ಚೆನ್ನಾಗಿರೋ ಪ್ಲೇಯರ್ಸು ಇದ್ದಾರೆ. So we hope for the best, that's all I can say.
But home town ಅಲ್ಲಿ ಅಲ್ವಾ, ಈಗ ಎರಡ್ ಮ್ಯಾಚ್ ಹೋಮ್ ಟೌನ್ ಅಲ್ಲಿ ಸೋತಿದೀವಿ.
ಆದ್ರೂ ಗೆಲ್ಲುತ್ತೆ ಈ ಸತಿ.
ಪಂಜಾಬ್ ಅವ್ರು ಸ್ಟ್ರಾಂಗ್ ಇದಾರೆ ಅಂತ ಅನ್ಸುತ್ತಾ?
ಸ್ಟ್ರಾಂಗ್ ಇದಾರೆ, ಬಟ್ ಆದ್ರೂ ಈ ಸತಿ ಹೊಡಿತೀವಿ ಅನ್ಸುತ್ತೆ.
ಏನ್ ಮಿಸ್ಟೇಕ್ಸ್ ನ ಸರಿ ಮಾಡ್ಕೋಬೇಕು RCB ಅವರು ಗೆಲ್ಲೋದಕ್ಕೆ ಹೋಮ್ ಟೌನ್ ಅಲ್ಲಿ?
ಹೋಮ್ ಟೌನ್ ಅಲ್ಲಿ ಬಂದು ಓಪನಿಂಗ್ ಅಲ್ಲಿ ಸ್ವಲ್ಪ ಇದಾಗ್ತಾ ಇರೋದು, ಆಮೇಲೆ ಮಿಡಲ್ ಆರ್ಡರ್ ಸ್ವಲ್ಪ ಸರಿ ಹೋದ್ರೆ ಸರಿ ಹೋಗುತ್ತೆ.
90% ಸ್ಕೋಪ್ ಇದೆ ಮ್ಯಾಮ್, ಪಕ್ಕ ವಿನ್ ಆಗಿ. ಎರಡು ಮ್ಯಾಚ್ ಬಿಟ್ಕೊಟ್ಟಿದೀವಿ, ಈ ಮ್ಯಾಚ್ ಅಂತೂ ಪಕ್ಕ ವಿನ್ ಆಗೇ ಆಗ್ತೀವಿ.
ಏನ್ ಮಿಸ್ ಆಯ್ತು ಅನ್ನಿಸ್ತು ಹೋಮ್ ಟೌನ್ ಅಲ್ಲಿ ಸೋಲೋಕೆ?
ಬೌಲಿಂಗ್ ಲೈನ್ ಅಲ್ಲಿ ಸ್ವಲ್ಪ ಮಿಸ್ ಆಯ್ತು ಮ್ಯಾಮ್. ಆಕ್ಚುಲಿ ಬೌಲಿಂಗ್ ಲೈನ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಈ ಸತಿ ಪಕ್ಕ ಗೆದ್ದೆ ಗೆಲ್ತಾರೆ. ಬೌಲಿಂಗ್ ಲೈನ್ ಅಲ್ಲಿ, ಬ್ಯಾಟಿಂಗ್ ಲೈನ್ ಅಲ್ಲಿ ನಾವು ಸ್ಟ್ರಾಂಗ್ ಇದೀವಿ. ಬೌಲಿಂಗ್ ಲೈನ್ ಅಲ್ಲಿ ನಾವು ಪಕ್ಕ ವಾಪಸ್ ಬಂದೇ ಬರ್ತೀವಿ.
ಪಂಜಾಬ್ ಅವ್ರು ಸ್ಟ್ರಾಂಗ್ ಇದಾರೆ ಅಂತ ಅನ್ಸುತ್ತಾ RCBಗಿಂತ?
RCB ಎದುರುಗಡೆ ಎಲ್ಲಾ ಟೀಮು ನಶ್ವರ. ಈ ಸಲ ಕಪ್ ನಮ್ದೇ ಮ್ಯಾಮ್, ಪಕ್ಕ ಈ ಸಲ ಕಪ್ ನಮ್ದೇ.
ಯಾರ ಮೇಲೆ ಅಷ್ಟು ಕಾನ್ಫಿಡೆನ್ಸ್ ಇದೆ, ಪಟಿದಾರ್ ಮೇಲೆ, ಕೊಹ್ಲಿ ಮೇಲೆ?
ಕೊಹ್ಲಿ ಮೇಲೆ ಮ್ಯಾಮ್, ಕಿಂಗ್ ಕೊಹ್ಲಿ.
ನಾವು 100% RCB ಗೆಲ್ಲುತ್ತೆ ಅಂತ ಹೋಪ್ ಇದೆ. ಅದು ಹೋಮ್ ಗ್ರೌಂಡ್ ಅದೇನೆ, ಎರಡು ಮ್ಯಾಚ್ ಹೋಮ್ ಗ್ರೌಂಡ್ ಅಲ್ಲೇ ಸೋತಿದ್ದಾರೆ, ಅದೇನಾಗುತ್ತೋ ಗೊತ್ತಿಲ್ಲ. ನಾವಂತೂ RCBಗೆ ಪ್ರೇ ಮಾಡೋದು, RCBನೇ ಗೆಲ್ಬೇಕಂತ ಆಸೆ ನಮಗೆ. ನಮ್ಗೆ ಫಿಲ್ ಸಾಲ್ಟ್ ಮತ್ತೆ virat kohliನೇ. ನಮ್ಗೆ ಯಾವತ್ತಿದ್ರು virat kohliನೇ. Virat
ಇಲ್ಲ, ಪಂಜಾಬ್ ಒಂದ್ range okay, but RCB good. RCBನೇ ಗೆಲ್ಲೋದು ನಾಳೆ.
ಶ್ರೇಯಸ್ ಅಯ್ಯರ್ ಪಂಜಾಬ್ ಅಲ್ಲಿ ಚೆನ್ನಾಗಿ ಆಡ್ತಿದ್ದಾನೆ.
ಹೊಡಿತಾರೆ ಈ ಸಲ RCB ನಮ್ದೇನೆ.
ಬಟ್ ಎರಡು ಹೋಮ್ ಟೌನ್ ಅಲ್ಲಿ ಎರಡ್ ಮ್ಯಾಚ್ ಸೋತಿದೀವಿ ಅಲ್ಲ?
ಗೆಲ್ತೇವೆ ಹೇಳಿ ಮೇಡಮ್, RCB ಚೆನ್ನಾಗಿದೆ, RCB ಗೆದ್ದೇ ಗೆಲ್ತೇವೆ.
100% RCB win ಆಗುತ್ತೆ.
ಬಟ್ ಎರಡು ಹೋಮ್ ಟೌನ್ ಅಲ್ಲಿ ಎರಡ್ ಮ್ಯಾಚ್
ಎರಡು ಮ್ಯಾಚ್ ವಿನ್ ಆಗ್ತಾರೆ. ಹೋಮ್ ಟೌನ್ ಕೆಲವೊಂದ್ಸಲ ಹೇಳಕ್ಕಾಗಲ್ಲ, ಬಟ್ ಈ ಸಲ ವಿನ್ ಆಗ್ತಾರೆ.
ಬಟ್ ಏನ್ ಮಿಸ್ಟೇಕ್ ಆಯ್ತು ಎರಡ್ ಸಲ ಸೋಲೋದಕ್ಕೆ ಹೋಮ್ ಟೌನ್ ಅಲ್ಲಿ ಅಂತ ಅನ್ನಿಸ್ತು?
ಬಟ್ ಇವನು ಕೊಹ್ಲಿ ಆಡಿಲ್ಲ ಅನ್ಸುತ್ತೆ ಅಲ್ಲ, ಎರಡು ಇದ್ರಲ್ಲಿ ಆಡಿಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ ಆಡಿಲ್ಲ.
RCB.
RCB.
ಜೈ RCB.
ಯಾರು ಫೇವರೆಟ್ ಪ್ಲೇಯರ್ ಯಾರು?
ಕೊಹ್ಲಿ.